ಭಾರೀ ಪ್ರವಾಹದಿಂದ ಹಾಸನದಲ್ಲಿ ಕಿರು ಸೇತುವೆ ಉಡೀಸಾಗಿದೆ. 2 ತಿಂಗಳ ಹಿಂದಷ್ಟೇ ನಿರ್ಮಾಣ ಆಗಿದ್ದಂತಹ ಸೇತುವೆ ಕಳೆದ ಕೆಲವು ದಿನಗಳಿಂದ ಭಾರೀ ಮಳೆಯಾಗ್ತಾ ಇದೆ. ಮಳೆಯ ಎಫೆಕ್ಟ್ ಒಂದೆರಡಲ್ಲ, ಈಗ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದೆ ಸಕಲೇಶಪುರ ಮಾರನಹಳ್ಳಿ ಸೇತುವೆ. ಎಸ್, ಪ್ರಳಯಾರ್ಭಟಕ್ಕೆ ರಾಜ್ಯದಲ್ಲಿ ಈಗ ಅಲ್ಲೋಲ ಕಲ್ಲೋಲ, ಗುಡ್ಡ ಕುಸಿದು ರಸ್ತೆಗಳೂ ಬಂದಾಗಿದ್ದಾವೆ, ಮನೆಗಳು ಜಲಾವೃತಗೊಂಡಿದ್ದಾವೆ. ಮಳೆಯ ರೌದ್ರ ನರ್ತನಕ್ಕೆ ನಲುಗಿದ ಕರುನಾಡು. ಪ್ರಳಯಾರ್ಭಟ ಮಳೆಗೆ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ. ಒಂದು ವಾರದಿಂದ ಭಾರೀ ಮಳೆಯಾಗ್ತಾ ಇದೆ. ರಾಜ್ಯದಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಮಳೆಯ ರೌದ್ರ ನರ್ತನಕ್ಕೆ ನಲುಗಿದೆ ಕರುನಾಡು. ಪ್ರಳಯಾರ್ಭಟ ಮಳೆಗೆ ಅಲ್ಲೋಲ ಕಲ್ಲೋಲ. ಕೆಲವು ಕಡೆಗಳಲ್ಲಿ ಗುಡ್ಡ ಕುಸಿದಿದೆ, ರಸ್ತೆ ಬಂದ್ ಆಗಿದೆ, ಮನೆಗಳು ಜಲಾವೃತಗೊಂಡಿವೆ. ಭಾರೀ ಪ್ರವಾಹದಿಂದಾಗಿ ಹಾಸನದಲ್ಲಿ ಸೇತುವೆ ಕೊಚ್ಚೋಯ್ತು. 2 ತಿಂಗಳ ಹಿಂದಷ್ಟೇ ನಿರ್ಮಾಣ ಆದಂತಹ ಕಿರು ಸೇತುವೆ, ಆ ಸೇತುವೆ ಈಗ ಉಡೀಸಾಗಿದೆ. ಸೇತುವೆ ಕೊಚ್ಚಿ ಹೋಗಿದ್ದರಿಂದ ಆತಂಕ ಉಂಟಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಹಾಸನದ ಸಕಲೇಶಪುರದಲ್ಲಿ ಇತ್ತೀಚೆಗೆ ನಿರ್ಮಾಣ ಮಾಡಿದಂತಹ ಕಿರು ಸೇತುವೆ ಇದೆ. ಎರಡೇ ಎರಡು ತಿಂಗಳು ಈಗ ಪ್ರವಾಹದಲ್ಲಿ ಕೊಚ್ಚಿ ಹೋಯಿತು. ಸೇತುವೆ ಕೊಚ್ಚಿ ಹೋಗಿರೋದ್ರಿಂದ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಸಕಲೇಶಪುರ ಮಾರನಹಳ್ಳಿ ಸೇತುವೆ, ಈ ಸೇತುವೆ ಪ್ರವಾಹಕ್ಕೆ ಕೊಚ್ಚಿ ಹೋಗಿದೆ. ಇದರ ಪರಿಣಾಮ ಗ್ರಾಮದಿಂದ ಗ್ರಾಮಕ್ಕೆ ಸಂಪರ್ಕ ಇಲ್ಲ, ಸಂಪರ್ಕ ಕಡಿತಗೊಂಡಿದೆ. ಮನೆಗೆ ತೆರಳೋದಕ್ಕೂ ಮಾರ್ಗ ಇಲ್ಲ. ಇದರ ನಡುವೆ ಮಾರ್ಗ ಇಲ್ಲದೆ ವೃದ್ಧ ದಂಪತಿ ಪರದಾಡಿದ. ಕಳೆದ ಕೆಲ ದಿನಗಳಿಂದ ಹಾಸನದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಮಳೆಯ ಅಬ್ಬರಕ್ಕೆ ಅನಾಹುತಗಳು ಒಂದೆರಡಲ್ಲ. ಈಗ 2 ತಿಂಗಳ ಹಿಂದಷ್ಟೇ ನಿರ್ಮಾಣ ಆಗಿದ್ದಂತಹ ಕಿರು ಸೇತುವೆ ಕೊಚ್ಕೊಂಡು ಹೋಗಿದೆ. ಇದರಿಂದ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.